ಬಾಗಲಕೋಟೆ ಲೋಕಸಭಾ ಚುನಾವಣೆ ಕಾರ್ಯಕರ್ತರ ಸಮಾವೇಶ. ಬಾಗಲಕೋಟೆ ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಇವರ ಚುನಾವಣೆಯ ಕುರಿತು ಸಮಾವೇಶ ಕಾಳಿದಾಸ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯಿತು. ಬಾದಾಮಿ ಹುಲಿ ಎಂದೇ ಬಿರುದು ಪಡೆದ ಸಚಿವ ಬಿಬಿ ಚಿಮ್ಮನಕಟ್ಟಿ ಅವರು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿ ನಂತರ ಅನೇಕ ಗಣ್ಯಮಾನ್ಯರು ಕಾಂಗ್ರೆಸ್ ಪಕ್ಷದ ಕಾರ್ಯಯೋಜನೆಗಳ ಬಗ್ಗೆ ಮಾತನಾಡಿ ಸಂಯುಕ್ತ ಪಾಟೀಲ್ ಅವರನ್ನ ಗೆಲ್ಲಿಸಬೇಕು ಎಂದು ವೇದಿಕೆಯಲ್ಲಿ ಹೇಳಿದರು. ಅಭ್ಯರ್ಥಿಯ ಸಂಯುಕ್ತ ಪಾಟೀಲ್ ಅವರು ಕೂಡ, ನಾನು ನಿಮ್ಮ ಮನೆ ಮಗಳು, ನನಗೂ ಒಂದು ಅವಕಾಶ ಮಾಡಿಕೊಟ್ರೆ ನಾನು ಜೀತದಾಳಾಗಿ ದುಡಿದು ನಿಮ್ಮ ಋಣ ತೀರಿಸುತ್ತೇನೆ. ಇಪ್ಪತ್ತು ವರ್ಷದಿಂದ ನಮ್ಮ ಪಕ್ಷ ಬಾಗಲಕೋಟೆ ಲೋಕಸಭೆ ಚುನಾವಣೆಯಲ್ಲಿ ಗೆಲುವು ಕಂಡಿಲ್ಲ. ಪ್ರಾಮಾಣಿಕವಾಗಿ ದುಡಿದು ಬಾಗಲಕೋಟದಲ್ಲಿ ಗುಲಾಲ್ ಹಾರಿಸುತ್ತೇನೆ. ನಿಮಗೋಸ್ಕರ ಬಾಗಲಕೋಟೆ ಅಭಿವೃದ್ಧಿಗೆ ದುಡಿಯುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಮಾನ್ಯ ಆರ್ ಬಿ ತಿಮ್ಮಾಪುರ್, ಸಚಿವರು ಎಸ್ ಆರ್ ಪಾಟೀಲ್, ಕರ್ನಾಟಕ ಸರ್ಕಾರ ಜವಳಿ ಸಚಿವರು ಶಿವಾನಂದ ಪಾಟೀಲ್, ಸಚಿವರು ಬಿ ಬಿ ಚಿಮ್ಮನಕಟ್ಟಿ, ಶಾಸಕರು ಭೀಮಸೇನ ಬಿ ಚಿಮ್ಮನಕಟ್ಟಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಎಸ್ ಜಿ ನಂಜುಂಡಯ್ಯ ಮಠ್, ಜಿಲ್ಲೆಯ ಎಲ್ಲ ಶಾಸಕರುಗಳು, ನಾಯಕರುಗಳು, ಪಕ್ಷದ ಹಿರಿಯರು, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಸದಸ್ಯರು, ಮುಖಂಡರುಗಳು, ಸ್ಥಳೀಯ ಸದಸ್ಯರುಗಳು, ಮಹಿಳೆಯರು, ಬದಾಮಿ ತಾಲೂಕಾ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶಕ್ಕೆ ಮೆರುಗು ರೂಪಿಸಿದರು. ವರದಿ ರೇಣುಕಾ ಬೋಸಗಿ, ಕನ್ನಡ ರತ್ನ ನ್ಯೂಸ್, ಬಾದಾಮಿ.
ಕಾರ್ಯಕರ್ತರು, ಬಾದಾಮಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ. ಇಲ್ಲಿ ನಾವು ಕಾಲಿಟ್ಟಾಗೆ ನಮಗ ಆಭಾಸ ಆಗ್ತೈತಿ, ನಡೆ ನಡೆಯಲ್ಲೂ ಕಾಂಗ್ರೆಸ್ ಅದ ಬಾದಾಮಿನಾಗ, ಹೌದಿಲ್ರಿ ಕಾಕರಿ? ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ನನ್ನ ವಿನಂತಿ ಏನದ ಅಂತಂದ್ರ, ನಿರಂತರವಾಗಿ ನಾವು ಬಡ ಜನರು, ದಲಿತರು, ಹಿಂದುಳಿದ ವರ್ಗದವರು, ಯಾವುದೇ ಜಾತಿ ಪಕ್ಷವನ್ನ ನೋಡದೆ ಎಲ್ಲಾ ಸಾಮಾನ್ಯ ಜನರ ಕೈ ಹಿಡಿದಿರುವಂತಹ ಸರ್ಕಾರವನ್ನ ನೀವು ಕೈ ಹಿಡಿಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ವಿನಂತಿಸಕ್ ವಿನಂತಿಸಕ್ಕೆ ಇಚ್ಛಾ ಪಡ್ತೀನಿ. ಅದ್ರ ಜೊತೆ ಜೊತೆಯಾಗಿ ಬಾಗಲಕೋಟೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಅಭಿವೃದ್ಧಿ ಮಂದಹಾಸದಿಂದ ನಡೀತಾ ಇದೆ. ವಿಶೇಷವಾಗಿ ನಾನೇನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ,
ನಾವು ಹೇಳ್ತಿದ್ದೀವಿ, ಇಂದಿರಾಜಿ ಅವರು ಬಂದ್ರು, ಇಂದಿರಾಜಿ ಬಂದ್ರು ಬಡವ್ರ ಕಾರ್ಯಕ್ರಮ ತಂದ್ರು, ಗರೀಬಿ ಹಠಾವ್ ಮಾಡಿದ್ರು, ಬ್ಯಾಂಕ್ನಾಗ ನಾವು ಬಡವರೆಲ್ಲ ಬ್ಯಾಂಕಿಗೆ ಹೋಗುವಂಗ್ ಮಾಡಿದ್ರು, ಹೆರಿಗೆ ಭತ್ತೆ, ವಿಧವೆ ಭತ್ತೆ, ಉಳುವವನೇ ಭೂಮಿ ಒಡೆಯ, ಏನ್ ಕಾರ್ಯಕ್ರಮಗಳು ನಮ್ಮ ಇಂದಿರಾಜಿಯವ್ರ ಕಾರ್ಯಕ್ರಮ ಒಂದ ಎರಡ.
ಅದೆಲ್ಲದಕ್ಕಿಂತ ಗುಡಿಸಲಿನಲ್ಲಿರ್ತಕ್ಕಂಥ ಬಡವ ಹೆಣ್ಮಗಳು ಹರಕ್ ಸೀರೆ ಉಟ್ಕೊಂಡು ಅವಳು ಹೇಳ್ತಾ ಇದ್ಳು, ನನ್ನ ಮುಟ್ಟಿದ್ರೆ ನೋಡು ನನ್ನ ಹಿಂದೆ ಇಂದಿರಾ ಗಾಂಧಿ ಅದಾಳಂತೆ ಧೈರ್ಯ ಕೊಟ್ಟಂತ ಪಕ್ಷ ಅದು.
ಕಳಸಾ ಬಂಡೂರಿ ಯೋಜನೆ ಪೂರ್ತಿಯಾಗಿ ಕಾರ್ಯರೂಪಕ್ಕೆ ಬರಲಿಕ್ಕೆ ಪ್ರಾಮಾಣಿಕವಾದಂತ ದಿಟ್ಟವಾದಂತ ಪ್ರಯತ್ನ ಮಾಡಿ ಈ ಕ್ಷೇತ್ರದ ಜನತೆಗೆ ನ್ಯಾಯ ಕೊಡುವುದರಲ್ಲಿ ಎಂದೂ ಹಿಂದೇಟು ಹಾಕುವುದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ಆದ್ದರಿಂದ ನಿಮ್ಮ ಭವಿಷ್ಯತ್ತಿನ ಸಲುವಾಗಿ, ನಿಮ್ಮ ಒಳಿತಿಗಾಗಿ, ನಿಮ್ಮ ಉನ್ನತಿಗಾಗಿ, ನಿಮ್ಮ ಶ್ರೇಯೋಭಿವೃದ್ಧಿಗಾಗಿ, ಅದರ ಜೊತೆಗೆ ಈ ರಾಷ್ಟ್ರದ ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಈ ರಾಷ್ಟ್ರದ ಸಂವಿಧಾನದ ಉಳಿವಿಗಾಗಿ, ಈ ಈ ರಾಷ್ಟ್ರದ ಎಲ್ಲ ಜಾತಿ, ಜನಾಂಗ, ಧರ್ಮ, ಭಾಷಿಕರು, ಪ್ರಾಂತೀಯರ ಜನರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ತತ್ವ, ಅಣ್ಣ ಬಸವಣ್ಣವರ ತತ್ವವನ್ನು ಎತ್ತಿ ಹಿಡಿಯಲಿಕ್ಕೆ ಅತ್ಯಂತ ಯೋಗ್ಯವಾದ.
ಈ ಎರಡೂ ಜಿಲ್ಲೆಯ ಧ್ವನಿ ಆಗ್ಬೇಕು ನನ್ನ ಮಗಳಕ್ಕಿಂತ ಹೆಚ್ಚಿಗೆ ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಅಂತ ಅವಕಾಶ ನೀವು ಒದಗಿಸಿಕೊಡ್ತೀರಿ ಅಂತಕ್ಕಂಥ ಆಸೆ ನಮ್ಗೆ ಯಾಕೆ ಚಿಗುರಿದೆ ಅಂತ ಹೇಳಿದ್ರೆ, ಈ ರಾಜ್ಯದ ಒಬ್ಬ ಧೀಮಂತ ನಾಯಕನಿಗೆ ಅವನು ಎಷ್ಟೇ ದುಡ್ದಿದ್ರು ಅವನ ಜನ ಕೈ ಬಿಟ್ಟಾಗ ಅವನು ಎತ್ತಿಡ್ತಕ್ಕಂಥ ಯಾವ್ದಾದ್ರು ತಾಯಿ ಇದ್ರೆ ಅದು ತಾಯಿ ಬನಶಂಕರಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೇಕಾಗ್ತದೆ. ಇವತ್ತು ಆ ಸ್ಥಳದಲ್ಲಿ ಒಂದು ಶಕ್ತಿ ಇದೆ, ಮಹಿಮೆ ಇದೆ. ಇವತ್ತು ಅದೇ ಆಶೀರ್ವಾದ ನನ್ನ ಮಗಳ ಮೇಲೆ ನಿಮ್ಮಿಂದ ಆಗ್ಲಿ ಅಂತೇಳಿ ಬಹಳ ಕೈ ಮುಗಿದು ಕೇಳ್ಕೊಳ್ತೀನಿ. ಇವತ್ತು ಇವಳು ನನ್ನ ಮಗಳಲ್ಲ, ನಾಳೆ ಗೆದ್ದ ಮೇಲೆ ಇವಳು ನಿಮ್ಮ ಜಿಲ್ಲೆಯ ಮಗಳಾಗ್ಲಿ ಅಂತೇಳಿ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಂಗಿಲ್ಲ. ಆದ್ರೆ ವಿಶೇಷವಾಗಿ ಇವತ್ತು ನಾನು ಈ ವೇದಿಕೆ ಮುಖಾಂತರವಾಗಿ ನಿಮ್ಮ ಹತ್ರ ವಿನಂತಿ ಮಾಡ್ಕೊಂತೀನಿ, ಕೈ ಮುಗಿದು ಕೇಳ್ಕೊಳಕ್ ಕುಂತೀನಿ ನಾನು ಇವತ್ತು. ಒಬ್ಬ ಶಾಸಕನಾಗಿ ಕೇಳಾಕತ್ತೀನಿ ಅಂತ ತಿಳ್ಕೊಬೇಡ, ನಿಮ್ಮ ಮನೆಯ ಒಬ್ಬ ಮಗ ಕೇಳಾಕತ್ತೀನಿ, ಒಬ್ಬ ಅಣ್ತಮ್ಮ ಕೇಳಾಕತ್ತೀನಿ. ಏನಪ್ಪಾ ಅಂತಂದ್ರ, ಇವತ್ತೇನ್ ನಾವು ಸಂಯುಕ್ತ ಪಾಟೀಲ್ ಅಂತ ಹೇಳಿ ಏನ್ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ಮಾಡೀವಿ, ನಮ್ಮ ಮನಿ ಹೆಣ್ಮಗಳದಾಳಕ್ಕೆ. ಆದ್ರೆ ನಾ ಇಲ್ಲಿ ಒಂದ್ ಒಂದ್ ವಿಷಯ ಅಂದ, ಈ ಹೆಣ್ಮಗಳ ಈ ಹೆಣ್ಮಗಳನ್ನ ತೂಕ ಮಾಡ್ರಿ. ಈ ಹೆಣ್ಮಗಳಿಂದ ನಾಳೆ ನಮಗ ಕ್ಷೇತ್ರಕ್ಕ ಮತ್ತು ನಮ್ಮ ಬಾಗಲಕೋಟೆ ಕ್ಷೇತ್ರಕ್ಕ ಒಳ್ಳೇದಾಗತ್ತ ಅನ್ನೋದಾದ್ರ, ನಮ್ಮ ಮತಕ್ಷೇತ್ರಕ್ಕೆ ಒಳ್ಳೇದಾಗತ್ತ ಅನ್ನೋದಾದ್ರ, ರೈತರ ಸಂಬಂಧ ಧ್ವನಿ ಎತ್ತಾಳ ಅನ್ನೋದಾದ್ರ, ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮಹಿಳೆಯರಿಗೋಸ್ಕರ ಧ್ವನಿ ಎತ್ತಾಳ ಅನ್ನೋದಾದ್ರ, ಎಷ್ಟೋ ಮಂದಿ ಯುವಕರಿಗೋಸ್ಕರ ಧ್ವನಿ ಎತ್ತಾಳ ಅನ್ನೋದಾದ್ರ.
ಬಂದ ಅದ್ರ ಮುಖಾಂತರ ಆಡಳಿತ ಮಾಡ್ಲಿಕ್ಕೆ ಮನ್ ಕಿ ಬಾತ್ ಮುಖಾಂತರ ಆಡಳಿತ ಮಾಡ್ಲಿಕ್ಕೆ. ಒಂದೇ ಒಂದು ಪ್ರೆಸ್ ರಿಪೋರ್ಟ್ ಇದನ್ನ ಮಾಡಿಲ್ಲ, ಕಾನ್ಫರೆನ್ಸ್ ಮಾಡಿಲ್ಲ, ದೇಶದಲ್ಲಿ ಆಗು ಹೋಗುಗಳನ್ನು ಹೇಳ್ತಾ ಇಲ್ಲ.
ಇದು ಆಡಳಿತನ? ಯಾವುದೇ ಒಬ್ಬ ಕೇಂದ್ರದ ಮಂತ್ರಿ ಆಗಲಿ ಎಂ ಪಿ ಆಗಲಿ ಹೋಗಿ ಭೇಟಿ ಆಗೋ ಧೈರ್ಯ ಯಾರಿಗೂ ಇಲ್ಲ. ಒಬ್ಬರು ಇಬ್ಬರು ಅಷ್ಟ ಪ್ರಧಾನಮಂತ್ರಿ ಭೇಟಿ ಆಗ್ತಾರೆ. ಇದೇನು ಡಿಕ್ಟೇಟರ್ಶಿಪ್ಪು ಅಥವಾ ಪ್ರಜಾಪ್ರಭುತ್ವ ಅಂತ ಪ್ರಶ್ನೆ ಕೇಳುವಂತ ವ್ಯವಸ್ಥೆ ಬಂದಿದೆ. ಅಲ್ಲಿ ಹೇಳ್ತಾರೆ ನಮಗವರು.
ಎಲ್ಲರೂ ನನ್ನ ಉದಯ ಶೇಖ್ ಪಾಟೀಲ್ ಎಲ್ಲ ಬಂದೆವು. ಆವಾಗ ಏಕೆ ವೇಳೆ ಏಕೆ ಆಶೀರ್ವಾದ ಹೆಸರು ಹೆಸರು ಬಂದರು. ಬಾಬಾ ಸಾಹೇಬ್ ಭೇಟಿ ಆಶೀರ್ವಾದ ಬಾಬಾ.